ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದು ಮಾತನ್ನ ನೆನಪಿಟ್ಟುಕೊಳ್ಳಿ, ಬೇಕು ಅಂದ್ರೆ ಬ್ರಹ್ಮಚಾರಿಯಾಗಿ ಸತ್ತು ಹೋಗಿ, ಆದರೆ ಈ ಮೂರು ಲಕ್ಷಣವಿರುವ ಸ್ತ್ರೀಯರನ್ನ ಅಪ್ಪಿ ತಪ್ಪಿಯೂ ಮದುವೆ ಮಾಡಿಕೊಳ್ಳಬೇಡಿ. ಯಾಕೆ ಗೊತ್ತಾ? ಇಂತಹ ಸ್ತ್ರೀಯರು ನಿಮ್ಮ ಪ್ರಾಣವನ್ನೇ ತೆಗೆಯಬಲ್ಲರು. ಸ್ವತಃ ಶ್ರೀ ಮಹಾವಿಷ್ಣುವೇ ಲಕ್ಷ್ಮೀದೇವಿಗೆ ಹೇಳಿದ ಈ ಕಟು ಸತ್ಯವನ್ನ ಕೇಳಿದರೆ ನಿಮ್ಮ ಎದೆಯು ಒಮ್ಮೆ ನಡುಗಬಹುದು. ಒಬ್ಬ ಗಂಡಸಿನ ಜೀವನ ಹಾಳಾಗಲು ಅಥವಾ ಉದ್ಧಾರವಾಗಲು ಅವನ ಸಂಗಾತಿಯೇ ಕಾರಣ. ಹಾಗಾದರೆ ಆ ಮೂರು ಭಯಾನಕ ಲಕ್ಷಣಗಳು ಯಾವುವು? ಅಮಾಯಕ ಗಂಡಸರು ಹೇಗೆ ಬಲಿಯಾಗುತ್ತಾರೆ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಈ ರಹಸ್ಯವನ್ನ ಭೇದಿಸೋಣ. ಸ್ನೇಹಿತರೆ, ಒಮ್ಮೆ ಲಕ್ಷ್ಮೀದೇವಿ ವಿಷ್ಣುವನ್ನ ಕೇಳುತ್ತಾಳೆ, ಸ್ವಾಮಿ, ಪುರುಷರ ಜೀವನದ ಸುಖ ದುಃಖಗಳು ಅವನ ಹೆಂಡತಿಯ ಮೇಲೆ ನಿಂತಿರುತ್ತವೆ, ಹಾಗಾದರೆ ಎಂತಹ ಸ್ತ್ರೀಯನ್ನ ಮದುವೆಯಾಗಬಾರದು ಎಂದು. ಇದಕ್ಕೆ ಉತ್ತರಿಸುತ್ತಾ ವಿಷ್ಣು ಒಂದು ರೋಚಕವಾದ ಕಥೆಯನ್ನ ಹೇಳುತ್ತಾರೆ. ವಿಷ್ಣು ದೇವರು ಹೇಳುತ್ತಾರೆ, ಯಾರು ಈ ಕಥೆಯನ್ನ ಪೂರ್ತಿಯಾಗಿ ಕೇಳುತ್ತಾರೋ ಅವರ ಎಷ್ಟೋ ಜನ್ಮದ ಪಾಪಗಳು ಪರಿಹಾರವಾಗುತ್ತದೆ ಎಂದು. ಬನ್ನಿ, ಹಾಗಾದರೆ ಅವಂತಿ ರಾಜ್ಯದ ಆ ಮೂರು ಸ್ನೇಹಿತರ ಕಥೆಯ ಮೂಲಕ ಸ್ತ್ರೀಯರ ಆ ಗುಪ್ತ ಸ್ವಭಾವಗಳನ್ನ ತಿಳಿಯೋಣ. ಸ್ನೇಹಿತರೆ, ಅವಂತಿ ರಾಜ್ಯದಲ್ಲಿ ಪ್ರತಾಪ, ರಾಮಚಂದ್ರ ಮತ್ತು ಸೋಮ ಎಂಬ ಮೂರು ಜನ ಪ್ರಾಣ ಸ್ನೇಹಿತರಿದ್ದರು. ಇದರಲ್ಲಿ ಪ್ರತಾಪನಿಗೆ ಮಾತ್ರ ಮದುವೆಯಾಗಿತ್ತು. ರಾಮಚಂದ್ರ ತುಂಬಾ ಬುದ್ಧಿವಂತನಾಗಿದ್ದನು. ಒಮ್ಮೆ ಪ್ರತಾಪನು ತನ್ನ ಹೆಂಡತಿಯನ್ನ ತವರು ಮನೆಯಿಂದ ಕರೆತರಲು ತನ್ನ ಇಬ್ಬರೂ ಸ್ನೇಹಿತರ ಜೊತೆ ಹೊರಡುತ್ತಾನೆ. ದಾರಿ ಮಧ್ಯೆ ಕತ್ತಲಾದಾಗ ಉಳಿದುಕೊಳ್ಳಲು ಒಂದು ಆಶ್ರಮಕ್ಕೆ ಹೋಗುತ್ತಾರೆ. ಆದರೆ ಅವರಿಗೆ ಗೊತ್ತಿರಲಿಲ್ಲ ಅಲ್ಲಿ ಮೃತ್ಯು ಅವರ ದಾರಿ ಕಾಯುತ್ತಿದೆ ಎಂದು. ಆಶ್ರಮದ ಹೊರಗೆ ಬಂದ ಮುದುಕಿ ಎಚ್ಚರಿಕೆ ಕೊಡುತ್ತಾಳೆ, ಇಲ್ಲಿರಬೇಡಿ, ಇದು ಅಪಾಯಕಾರಿ ಜಾಗ ಎಂದು. ಆದರೆ ವಿಧಿಯಾಟ ನೋಡಿ, ಆಪತ್ತು ಯಾವ ರೂಪದಲ್ಲಿ ಬರುತ್ತೆ ಗೊತ್ತಾ? ಆಶ್ರಮದ ಒಳಗಿದ್ದ ಒಬ್ಬ ಸುಂದರವಾದ ಸ್ತ್ರೀ ಸೋಮನನ್ನ ಕರೆಯುತ್ತಾಳೆ. ಅವಳ ಅಂದಕ್ಕೆ ಮರುಳಾದ ಸೋಮ ಮುದುಕಿಯ ಮಾತನ್ನ ಧಿಕ್ಕರಿಸಿ ಒಳಗೆ ಹೋಗುತ್ತಾನೆ. ರಾಮಚಂದ್ರನಿಗೆ ಅನುಮಾನ ಬರುತ್ತದೆ. ಅಸಲಿಗೆ ಆ ಸುಂದರ ಸ್ತ್ರೀ ಒಬ್ಬ ವೇಶ್ಯೆ ಹಾಗೂ ಮಾಟಗಾತಿಯಾಗಿದ್ದಳು. ತನ್ನ ರೋಗವಾಸಿಯಾಗಲು ಹತ್ತು ಜನ ಪುರುಷರನ್ನ ಬಲಿ ಕೊಡಬೇಕಿತ್ತು. ಈಗಾಗಲೇ ಏಳು ಜನರನ್ನ ಕೊಂದಿದ್ದಳು. ಈಗ ಸೋಮನೆ ಅವನ ಎಂಟನೇ ಬಲಿ. ಸೋಮನಿಗೆ ಮದ್ಯ ಕುಡಿಸಿ ಅವನನ್ನ ಕೊಲ್ಲಲು ಕತ್ತಿ ಎತ್ತಿದಾಗ ಬುದ್ಧಿವಂತ ರಾಮಚಂದ್ರ ಸಮಯಕ್ಕೆ ಸರಿಯಾಗಿ ಹೋಗಿ ಆ ರಾಕ್ಷಸಿಯನ್ನ ಕೊಂದು ತನ್ನ ಸ್ನೇಹಿತನನ್ನ ಉಳಿಸುತ್ತಾನೆ. ಬಾಹ್ಯ ಸೌಂದರ್ಯವನ್ನ ನೋಡಿ ಮರಳಾಗುವ ಮುನ್ನ ಅವರ ಹಿನ್ನೆಲೆ ತಿಳಿಯಿರಿ. ಕೆಟ್ಟ ಚಾರಿತ್ರ್ಯವಿರುವ ಸ್ತ್ರೀ ವಿಷದ ಹಾವಿನಂತೆ.
ಸ್ನೇಹಿತರೆ, ಅಲ್ಲಿಂದ ತಪ್ಪಿಸಿಕೊಂಡು ರಾಮಚಂದ್ರ ಮತ್ತು ಸೋಮ ಕಾಡಿನ ದಾರಿಯಲ್ಲಿ ಓಡುತ್ತಾರೆ. ಆದರೆ ಅಲ್ಲಿ ರಾಮಚಂದ್ರನ ಕಣ್ಣಿಗೆ ಬಿದ್ದ ದೃಶ್ಯ ಅವನ ಎದೆ ಒಡೆಯುವಂತಿತ್ತು. ರಾತ್ರಿ ವೇಳೆ ಗಂಡನ ಮನೆಯಲ್ಲಿರಬೇಕಾದವಳು ದಟ್ಟ ಕಾಡಿನಲ್ಲಿ ಒಬ್ಬ ಅಪರಿಚಿತನ ಜೊತೆ ಏನು ಮಾಡುತ್ತಿದ್ದಾಳೆ? ಆಕೆ ಬೇರೆ ಯಾರು ಅಲ್ಲ, ಆಕೆ ಪ್ರತಾಪನ ಧರ್ಮಪತ್ನಿ. ಪ್ರತಾಪನ ಹೆಂಡತಿ ತನ್ನ ಪ್ರಿಯಕರನ ಜೊತೆ ಸರಸವಾಡುತ್ತಿದ್ದಳು. ನಾಳೆ ನನ್ನ ಗಂಡ ನನ್ನನ್ನ ಕರೆದುಕೊಂಡು ಹೋಗ್ತಾನೆ, ಇನ್ಮೇಲೆ ಸಿಗೋಕಾಗಲ್ಲ ಅಂದಾಗ ಕೋಪಗೊಂಡ ಆ ಪ್ರಿಯಕರ ಅವಳ ಮೂಗನ್ನೇ ಕತ್ತರಿಸುತ್ತಾನೆ. ನೋವು ತಡೆಯಲಾಗದೆ ಆಕೆ ಅವನ ತಲೆಗೆ ಹೊಡೆದು ಅಲ್ಲಿಂದ ಓಡಿ ಹೋಗಿ ಮನೆಯಲ್ಲಿ ಮಲಗಿ ನಾಟಕವಾಡುತ್ತಾಳೆ. ಬೆಳಗಾದಾಗ ನನ್ನ ಗಂಡನೇ ನನ್ನ ಮೂಗು ಕತ್ತರಿಸಿದ ಎಂದು ಸುಳ್ಳು ಹೇಳಿ ಮುಗ್ಧ ಪ್ರತಾಪನನ್ನ ಜೈಲಿಗೆ ಹಾಕಿಸುತ್ತಾಳೆ. ತನ್ನ ತಪ್ಪನ್ನ ಮುಚ್ಚಿ ಹಾಕಲು ಗಂಡನನ್ನೇ ಬಲಿಪಶು ಮಾಡಿದಳು ಆ ಮಹಾತಾಯಿ. ತ್ಯಾಗ ಮತ್ತು ನಂಬಿಕೆ ಇಲ್ಲದ ಕಡೆ ಪ್ರೀತಿ ಇರಲ್ಲ. ತನ್ನ ಸುಖಕ್ಕಾಗಿ ಗಂಡನಿಗೆ ಮೋಸ ಮಾಡುವವಳು ಎಂದಿಗೂ ಒಳ್ಳೆಯ ಹೆಂಡತಿಯಾಗಿರಲಾರಳು. ಸ್ನೇಹಿತರೆ, ರಾಮಚಂದ್ರ ಅಲ್ಲಿಂದ ಗಾಬರಿಯಾಗಿ ಓಡಿ ಒಂದು ದೇವಸ್ಥಾನ ಸೇರಿಕೊಳ್ಳುತ್ತಾನೆ. ಅಲ್ಲಿಗೆ ಒಬ್ಬ ಕಳ್ಳ ರಾಜಕುಮಾರಿಯನ್ನ ಬಲಿ ಕೊಡಲು ಎತ್ತಿಕೊಂಡು ಬಂದಿರುತ್ತಾನೆ. ರಾಮಚಂದ್ರ ಆ ಕಳ್ಳನ ಜೊತೆ ಹೋರಾಡಿ ರಾಜಕುಮಾರಿಯನ್ನ ರಕ್ಷಿಸುತ್ತಾನೆ. ಆದರೆ ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಒಬ್ಬ ವ್ಯಕ್ತಿ ಪ್ರಾಣ ಒತ್ತಿ ಇಟ್ಟು ಕಾಪಾಡಿದರೆ ಆ ಸ್ತ್ರೀ ಅವನಿಗೆ ಕೊಟ್ಟ ಉಡುಗೊರೆ ಏನು ಗೊತ್ತಾ? ಜೈಲು ಶಿಕ್ಷೆ. ಸ್ನೇಹಿತರೆ, ರಾಜಕುಮಾರಿ ರಾಮಚಂದ್ರನ ಧೈರ್ಯ ನೋಡಿ ನನ್ನನ್ನ ಈಗಲೇ ಮದುವೆಯಾಗು ಎಂದು ಹಠ ಹಿಡಿಯುತ್ತಾಳೆ. ನಾನು ಸಾಮಾನ್ಯ ವ್ಯಕ್ತಿ, ನೀನು ರಾಜಕುಮಾರಿ, ಇದು ಸರಿಯಲ್ಲ ಎಂದು ರಾಮಚಂದ್ರ ಬುದ್ಧಿವಾದ ಹೇಳುತ್ತಾನೆ. ತನ್ನ ಆಸೆಗೆ ಒಪ್ಪದಿದ್ದಾಗ ಆಕೆಯಲ್ಲಿದ್ದ ಅಹಂಕಾರ ಎಡೆಯೆತ್ತುತ್ತದೆ. ಇವನು ನನ್ನನ್ನ ಅಪಹರಿಸುತ್ತಿದ್ದಾನೆ ಎಂದು ಕೂಗಿ ರಾಮಚಂದ್ರನನ್ನ ರಾಜಭಟರಿಗೆ ಹಿಡಿದುಕೊಡುತ್ತಾಳೆ. ಹೀಗೆ ರಕ್ಷಣೆ ಮಾಡಿದವನಿಗೆ ಅಪರಾಧಿಯಾದ. ಸ್ವಾರ್ಥ ಮತ್ತು ಅಹಂಕಾರ ಇರುವ ಸ್ತ್ರೀ ತನಗೆ ಬೇಕಾದದ್ದು ಸಿಗದೆ ಹೋದಾಗ ಎದುರುಗಡೆ ಇರುವವರನ್ನ ಸರ್ವನಾಶ ಮಾಡಲು ಏಸುವುದಿಲ್ಲ. ಸ್ನೇಹಿತರೆ, ಈಗ ಮೂರು ಜನ ಸ್ನೇಹಿತರು ಜೈಲಿನಲ್ಲಿದ್ದಾರೆ. ರಾಜನ ಮುಂದೆ ವಿಚಾರಣೆ ನಡೆಯುತ್ತದೆ. ಪ್ರತಾಪನ ಹೆಂಡತಿ, ರಾಜಕುಮಾರಿ ಇಬ್ಬರು ಸುಳ್ಳು ಸಾಕ್ಷಿ ಹೇಳುತ್ತಾರೆ. ಆಗ ರಾಮಚಂದ್ರ ಸತ್ಯವನ್ನ ಬಯಲಿಗೆಳೆಯುತ್ತಾನೆ. ಕಾಡಿನಲ್ಲಿ ಬಿದ್ದಿದ್ದ ಪ್ರಿಯಕರನನ್ನ ಮತ್ತು ದೇವಸ್ಥಾನದಲ್ಲಿದ್ದ ಕಳ್ಳನ ಶವವನ್ನ ಸಾಕ್ಷಿಯಾಗಿ ತೋರಿಸುತ್ತಾರೆ. ರಾಜನಿಗೆ ಸತ್ಯ ತಿಳಿಯುತ್ತದೆ. ತನ್ನ ಮಗಳೇ ಆದರೂ ತಪ್ಪು ಮಾಡಿದ್ದಾಳೆ ಎಂದು ಅರಿತು ಆ ಮೂವರನ್ನ ಬಿಡುಗಡೆ ಮಾಡುತ್ತಾನೆ. ಮೋಸಗಾತಿ ಹೆಂಡತಿ ಮತ್ತು ಅಹಂಕಾರಿ ಮಗಳಿಗೆ ಶಿಕ್ಷೆ ನೀಡುತ್ತಾನೆ.
ಕಥೆಯ ಕೊನೆಯಲ್ಲಿ ವಿಷ್ಣು ಲಕ್ಷ್ಮೀ ದೇವಿಗೆ ಹೇಳುತ್ತಾರೆ, ದೇವಿ, ದುರ್ಮಾರ್ಗಿಯಾಗಿರುವ ಹೆಂಡತಿ ಮೋಸದ ಗುಣವಿರುವ ಸ್ನೇಹಿತ ಮತ್ತು ತಪ್ಪು ದಾರಿಯಲ್ಲಿರುವ ಹಾವಿಗೆ ಸಮಾನವಿದ್ದಂತೆ. ಇವರ ಜೊತೆ ಸಂಬಂಧ ಇಟ್ಟುಕೊಳ್ಳುವುದು ಅಂದ್ರೆ ಮರಣವನ್ನ ಅಪ್ಪಿಕೊಂಡಂತೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯಬೇಕಾದದ್ದು ಇಷ್ಟೇ. ಬ್ರಹ್ಮಚಾರಿಯಾಗಿ ಉಳಿದರೂ ಚಿಂತೆ ಇಲ್ಲ, ಆದರೆ ಇಂತಹ ಗುಣವಿರುವವರಿಂದ ಖಂಡಿತವಾಗಿಯೂ ದೂರವಿರಿ. ಈ ವಿಡಿಯೋದಲ್ಲಿರುವ ಮಾಹಿತಿ ಪುರಾಣದ ಕಥೆಯಾಧಾರಿತವಾಗಿದೆ. ನಿಮಗೇನನಿಸುತ್ತದೆ? ಇಂದಿನ ಕಾಲದಲ್ಲಿ ಇಂತಹ ಘಟನೆಗಳು ನಡೆಯುತ್ತಿವೆಯಾ ಅಥವಾ ಇವೆಲ್ಲ ಬರೀ ಕಲ್ಪನೆಯಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದೇ ರೀತಿಯ ರೋಚಕ ಪೌರಾಣಿಕ ಕಥೆಗಳಿಗಾಗಿ ನಮ್ಮ ಖಡಕ್ ಸ್ಟೋರಿ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೊಂದಿಗೆ ಮತ್ತೆ ಸಿಗುತ್ತೇವೆ. ಸ್ನೇಹಿತರೆ, ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.